ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಹಿರಿಯರೆಲ್ಲರೂ ಭಾಳ ಮಸ್ತಾಗಿ ಪ್ರೀತಿಯಿಂದ ಮಾಡ್ತಿದ್ದಂತಹ ಮೆಂತ್ಯ ತಂಬುಳಿಯನ್ನು ಮಾಡೋರಿ. ಭಾಳ ಮಸ್ತಾಗಿರುವಂತಹ ತಂಪು ತಂಪಾದ ತಂಪನ ಹುಳಿರಿ ಈ ಒಂದು ಮೆಂತ್ಯ ತಂಬುಳಿ ಅತಿ ಸುಲಭವಾಗಿ ಭಾಳ ಮಸ್ತಾಗಿ ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ಕೊಡ್ತೀವಿ. ಇದರಿಂದ ಏನೇನು ಬೆನಿಫಿಟ್ಸ್ ಅದಾವ ಅಂತಲೂ ಹೇಳ್ತೇನೆ ರೀ ನಾ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟೆ ಮೇಲೂ ಒಂದ್ಸಲ ಟನ್ ಅಂಥೇಳಿ ಬಡ್ದು ಬಿಡ್ರಿ. ಇದಕ್ಕಿಂತ ಮೊದಲು ನಿಮಗೆ ಗೊತ್ತಿರಲಿ ಅಂಥೇಳಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಾವೀಗಾಗಲೇ ಸೌತೆಕಾಯಿ ತಂಬುಳಿ ಆಗಿರ್ಬೋದು ರೀ, ಹಂಗೆ ಜೀರಿಗೆ ತಂಬುಳಿ ಆಗಿರ್ಬೋದು, ಆಮೇಲೆ ಟೊಮ್ಯಾಟೊ ತಂಬುಳಿ ಆಗಿರ್ಬೋದು, ಮತ್ತು ಇನ್ನು ರೀಸೆಂಟ್ ಅಂತಂದ್ರೆ ಮಾವಿನಕಾಯಿ ತಂಬುಳಿ, ಎಲ್ಲ ರೀತಿಯ ತಂಬುಳಿಗಳನ್ನ ತೋರಿಸಿದೀವಿ. ಎಲ್ಲನೂ ಆರೋಗ್ಯಕ್ಕೆ ಒಳ್ಳೇದ. ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಒಂದು ಸಣ್ಣ ಪಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ ಇಟ್ಟು, ಎಣ್ಣೆ ಕಾದಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾವು ಅದ್ರಾಗ ಮೆಂತೆ ಕಾಳುಗಳನ್ನ ಹಾಕ್ಬೇಕ್ರಿ. ಗೊತ್ತಾತ್ರಲ್ಲ? ಅರ್ಧ ಟೀ ಸ್ಪೂನಷ್ಟು ಮೆಂತೆ ಕಾಳುಗಳನ್ನ ಹಾಕಿ ಒಂದು 5ರಿಂದ 6 ಹಸಿಮೆಣ್ಸಿಕಾಯಿ ಖಾರ ಕಡಿಮೆ ಇರುವಂಥವು ನೋಡ್ಕೊಂಡು ನೀವು ಅದ್ರಾಗನ ಹಾಕ್ರಿ. ಹಂಗೆ ಅದಾದ್ಮೇಲೆ ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ರಿ. ಜೀರಿಗೆ ಹಾಕಿ ಆಮೇಲೆ ಅದಕ್ಕೆ ಒಂದು 2 ಬೆಳ್ಳುಳ್ಳಿ ಎಸಳು ಮತ್ತು 1 ಇಂಚ ಒಂದು ಅರ್ಧ ಇಂಚ್ ಆದರೂ ನಡೀತೈತೆ ಶುಂಠಿ ಸಣ್ಣ ಕಟ್ ಮಾಡಿ ಇದ್ರಾಗ ನೀವು ಸೇರಿಸ್ರಿ. ಇಷ್ಟು ಸೇರಿಸಿ ಆಮೇಲೆ ಅದನ್ನೆಲ್ಲ ಬರೋಬ್ಬರಿಯಾಗಿ ನೀವು ಈಗ ಹುರಿದಿರಿ. ಎಲ್ಲ ಚಂದಂಗೆ ನೋಡ್ಬೋದು, ಟಿಬಕ್ ಟಿಬಕ್ ಕಾಣತ್ತಾವ ಆ ಮೆಣ್ಸಿನ್ಕಾಯಿ ಮೇಲೆ, ಹಂಗೆ ಆಗ್ಬೇಕ್ರಿ. ಮುಂದಕ್ಕೆ ಅದನ್ನೆಲ್ಲ ತೊಗೊಂಡು ಬಂದ ಒಂದು ಮಿಕ್ಸರ್ ಜಾರ್ದಾಗ ಹಾಕೋನು. ಅದ್ರ ಜೊತೆ ಸ್ವಲ್ಪ ತೆಂಗಿನಕಾಯಿಯನ್ನು ಹಾಕೋನು. ಸ್ವಲ್ಪ ಹಾಕ್ರಿ, ಭಾಳ ಏನು ಬೇಕಾಗಿಲ್ಲ. ಒಂದು ಈಟು ತೆಂಗಿನಕಾಯಿಯನ್ನು ಹಾಕಿ ನಾವೇನು ಮಾಡೋಣಪ್ಪ ಅಂತಂದ್ರೆ ಅದಕ್ಕೆ ಒಂದೀಟ ನೋಡ್ಕೊಂಡ ಎಟ್ಟು ಬೇಕು ಅಷ್ಟೇ ರುಚಿಗೆ ತಕ್ಕಷ್ಟನ್ನ ಉಪ್ಪು ಹಾಕೋಣ ರೀ. ಮುಂದಕ್ಕೆ ಅದ್ರಾಗ ಸ್ವಲ್ಪ ನೀವು ನೀರು ಹಾಕ್ರಿ. ನೀರು ಹಾಕಿ ಒಂದು ಸಲ ಅದನ್ನು ಬರೋಬ್ಬರಿಯಾಗಿ ರುಬ್ಕೊಂಡು ಬರ್ಬೇಕ್ರಿ. ಚಂದಂಗೆ ಗರ್ರ್ ಅನ್ಬೇಕ್ರಿ ಅದು ಕರೆಕ್ಟಾಗಿ. ಈಗ ನೀವು ನೋಡ್ಬೋದು ರೀ, ಕೊಬ್ಬರಿ ಮತ್ತು ಅದೆಲ್ಲ ಪೂರ್ತಿ ಸಣ್ಣ ಆಗೈತಿ, ಬರೋಬ್ಬರಿ ಐತ್ರಿ. ಈಗ ಇನ್ನು ಮುಂದಕ್ಕೆ ಏನು ಮಾಡೋಣ, ಒಂದು ಗಡಿಗೆ ಒಳಗೆ ಅಥವಾ ಗುಂಡೆ ಒಳಗೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಅರ್ಧ ಕಪ್ಕಿನ ಸ್ವಲ್ಪ ಜಾಸ್ತಿ ಮೊಸರನ್ನು ಹಾಕಿ ಅದಕ್ಕೆ ಮತ್ತೊಂದು ಸ್ವಲ್ಪ ನೀರನ್ನು ಸೇರಿಸೋಣ. ಒಂದು 2 ಪಟ್ಟು ನೀರನ್ನು ಸೇರಿಸೋಣ ರೀ. ಮೊಸರ ಸ್ವಲ್ಪ ಹುಳಿ ಇದ್ದಿದ್ದನ್ನು ತಗೋರಿ. ಅದ ಈ ಮೆಂತೆಕಾಳು ಏನಿರ್ತೈತ್ರಲ್ಲ ಅದರ ಕಹಿಯನ್ನು ಬ್ಯಾಲೆನ್ಸ್ ಮಾಡ್ತೈತ್ರಿ. ಅದಕ್ಕೆ ಸ್ವಲ್ಪ ಹುಳಿ ಇದ್ದಿದ್ದ ಮೊಸರು ತೊಗೊಂಡ್ರೆ ನಡಿತೈತ್ರಿ. ಆಮೇಲೆ ಏನು ಮಾಡ್ರಿ, ಅದನ್ನು ನೀವು ಚಲೋ ತಂಗಿ ಒಂದು ಕಡ್ಕೊಲ್ ತೊಗೊಂಡ ಕಡಿಬೇಕಾಕೈತ್ರಿ. ಆಮೇಲೆ ಏನು ಮಾಡ್ರಿ, ಅದ್ರಾಗ ಈ ಮೆಂತೆಕಾಳು ಏನು ನಾವು ಕೊಬ್ಬರಿ ರುಬ್ಕೊಂಡು ಬಂದಿದ್ದೀವಲ್ಲ ಅದನ್ನು ಹಾಕಿ ಮಿಕ್ಸರ್ ಜಾರ್ದಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಇಲ್ಲಿ ಸೇರಿಸ್ಬಿಡ್ ನೋಡ್ರಿ. ಗೊತ್ತಾತ್ರಲ್ಲ? ಈಗ ಈ ಮೊಸರು ಜೊತೆ ಮೆಂತೆಕಾಳು ಎಲ್ಲ ಬರೋಬ್ಬರಿಗೆ ಕೂಡಬೇಕು ಅಂದ್ರೆ, ಮೆಂತೆಕಾಳು ಮಿಶ್ರಣ ಕೂಡಬೇಕು ಅಂತಂದ್ರೆ ಇನ್ನೊಂದು ಕಡ್ಕೊಲ್ ತೊಗೊಂಡ ಕಡೀರಿ ವಾಪಸ್, ಅವಾಗ ಬರೋಬ್ಬರಿ ಆಗ್ತೈತಿ. ಈಗ ನೀವು ನೋಡ್ಬೋದು ಭಾಳ ಮಸ್ತಾಗಿ ಎಲ್ಲ ಆಲ್ಮೋಸ್ಟ್ ರೆಡಿ ಐತ್ರಿ. ಇನ್ನು ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ನೀವು ಯಾವಾಗ ತಿನ್ನಂತಿರ್ತಿರಲ್ಲ ಅವಾಗನ ಕೊಡ್ರಿ. ಯಾಕಂತಂದ್ರೆ ಹೇಳ್ತೀನಿ ನಾನು ನಿಮಗೆ. ಒಂದು ಪಾನ್ಯಾಗ ಸ್ವಲ್ಪ ಎಣ್ಣೆ ಕಾಯಕಿಟ್ಟ ಅದಕ್ಕೆ ನಾವೇನು ಹಾಕಿದ್ದೀವಿ, ಸಾಸ್ವಿ, ಹಂಗೆ ಬಿಳಿ ಎಳ್ಳು ಮತ್ತು ಒಣವು ಕೆಂಪು ಮೆಣಸಿಕಾಯಿ. ಆಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಕರಿಬೇವು, ಒಣವು ಕೆಂಪು ಮೆಣಸಿಕಾಯಿ. ಆಮೇಲೆ ನೀವು ಮೊದ್ಲ ಕೊಟ್ಟಿದ್ದಾರೆ ತಗೋರಿ, ಅವು ಮೆತ್ತಗಾಗಬಾರ್ದು, ಅವು ಸ್ವಲ್ಪ ಕಟುಮ್ ಕುಟುಂಬ ಅನಿಸ್ಬೇಕು ಒಗ್ಗರಣೆಯಾಗ. ಅದಕ್ಕೆ ನೀವು ಯಾವಾಗ ತಿನ್ನತ್ತಿರ್ತಿರ್ಲ ಅವಾಗ ನಾವು ಒಗ್ಗರಣೆ ಕೊಡ್ರಿ ಇದಕ್ಕೆ. ಭಾಳ ಮಸ್ತಾಗಿ ಈ ಒಂದು ತಂಬುಳಿ ರೆಡಿ ಆಕತ್ರಿ. ನೀವು ಇದನ್ನು ಹಂಗನೂ ಕುಡಿಬೋದು ರೀ. ಆಮೇಲೆ ಮೆಂತ್ಯಕಾಳು ಆರೋಗ್ಯಕ್ಕೆ ಭಾಳ ಒಳ್ಳೆಯದು, ಸ್ಕಿನ್, ಬೋನ್, ಆಮೇಲೆ ಎಲ್ಲ ರೀತಿ ವೇಟ್ ಮ್ಯಾನೇಜ್ಮೆಂಟ್ ಎಲ್ಲದಕ್ಕೂ ಒಳ್ಳೇದು. ಮತ್ತು ಆ್ಯಂಟಿ ಇನ್ಫ್ಲಮೇಟ್ರಿ ಅಂದ್ರೆ ಕಾವಲ್ರಿದ ತಂಪಾಗ್ತೈತಿ ದೇಹಕ್ಕೆ, ಭಾಳ ಚಲೋ ತಂಗಿ. ನೀವು ಇದನ್ನು ಆರಾಮ್ ಸರಿಯಾಗಿ ಎಂಜಾಯ್ ಮಾಡ್ಕೊಂಡು ಕುಡಿಬೋದು. ಇಲ್ಲ ನೀವು ಅನ್ನದ ಜೊತೆ ತಿಂತೇನಂತಂದ್ರೆ ಹಾಂ ರೀ, ಅನ್ನದ ಜೊತೆ ಹಾಕ್ಕೊಂಡ್ರು ತಿನ್ಬೋದು. ಗೊತ್ತಾತಿಲ್ಲ? ಇಷ್ಟು ಸಿಂಪಲಾಗಿ ಭಾಳ ಮಸ್ತಾಗಿ ಈ ತಂಬುಳಿ ಅಥವಾ ಈ ಮೆಂತ್ಯ ತಂಬುಳಿಯನ್ನು ಮಾಡ್ಬೋದು ರೀ. ಹಂಗೆ ನಿಮಗೆ ನಾ ಆಗಲೇ ಹೇಳ್ದಂಗೆ ನಮ್ಮ ಚಾನಲ್ದಾಗಿರುವಂತಹ ಹಲವಾರು ತಂಬುಳಿಗಳನ್ನ ನೀವು ಹೋಗಿ ಟ್ರೈ ಮಾಡಿರಿ. ಯಾಕಂತಂದ್ರೆ ಇದರಿಂದಾಗ ಬಹಳ ಒಳ್ಳೆಯದು, ಆಮೇಲೆ ಅಟ್ಟ ಟೇಸ್ಟ್ದಾಗೂ ಮಸ್ತ್ ಇರ್ತಾವೆ. ಹಂಗೆ ನಾ ಅನ್ಕೋತೇನೆ ರೀ, ನೀವು ಈ ಮೆಂತ್ಯ ತಂಬುಳಿನೂ ಒಂದ್ಸಲ ಟ್ರೈ ಮಾಡ್ತೀರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳಿರ್ತೀರಿ ಅಂತ. ಹಂಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.